ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನನ್ನ ಫ್ರೆಂಡ್ ಬಟ್ಟೆ ಅಂಗಡಿಗೆ ಬಂದಿದ್ದೀನಿ. ಹೊಸದಾಗಿ ಅಂಗಡಿ ಮಾಡಿದ್ದಾರೆ. ಅವರ ಅಂಗಡಿ ಹೆಸರು ಬಂದ್ಬಿಟ್ಟು keerthana fashions ಅಂತ. ಈ ಅಂಗಡಿ ಇರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಚಿಕ್ಕಜಾಜೂರಲ್ಲಿ, ದಾವಣಗೆರೆ ಮೇನ್ ರೋಡಲ್ಲಿದೆ, ಮಸೂತಿ ಕಾಂಪ್ಲೆಕ್ಸ್ ಮೇಲಿದೆ. ಬನ್ನಿ, ಇಲ್ಲಿ ಏನೇನೆಲ್ಲ ಸಿಗುತ್ತಂತ ನೋಡೋಣ.
ಫ್ರೀ ಇದು ಈ MRP ಇಲ್ಲಿ ಆಯ್ತಾ? ಒಂದು ತಗೊಂಡ್ರೆ ಒಂದು ಫ್ರೀ.
ಇವೆಲ್ಲ
ಇವೆಲ್ಲ ಇದಿಷ್ಟು.
ಅಷ್ಟುನಾ ಫ್ರೆಂಡ್ಸ್? ಇದರಲ್ಲಿ ಕಲರ್ಸ್ ಸಖತ್ತಿದಾವೆ, ಆಫರಲ್ಲಿದ್ದಾವೆ. ಬೇಕು ಅಂದರೆ ನೀವು ಬಂದು ತಗೋಬೋದು.
ಆಯ್ತಾ?
ಹಾಗೆ ತುಂಬ ವೆರೈಟಿ ಎಲ್ಲ ಇದ್ದಾವೆ, ತೋರಿಸ್ತೀನಿ. ಮೊದಲು ಸ್ಟಾರ್ಟಿಂಗ್
ಒಂದು ತಗೊಂಡ್ರೆ ಒಂದು ಫ್ರೀ ಅಂತಲೂ ಹೇಳ್ದು.
ಒಂದು ಆಫರ್ ಆಗಿ ಫ್ರೆಂಡ್ಸ್, ಎರಡು ಒಂದಕ್ಕಿರೋ ಪ್ರೈಸ್ದಲ್ಲಿ ಎರಡು ಟಾಪ್ ಕೊಡ್ತಾರೆ ನಿಮಗೆ. ಸ್ಟಾರ್ಟಿಂಗ್ ಪ್ರೈಸ್ ಇವು. ಇನ್ನು ಬೇರೆ ಬೇರೆವೆಲ್ಲ ಇದ್ದಾವೆ, ಬನ್ನಿ ತೋರಿಸ್ತೀನಿ. ನಾನು ಈ ಟಾಪ್ಸ್ಗಳನ್ನೆಲ್ಲ ತೋರಿಸ್ತಿದ್ದೀನಿ. ಪ್ರೈಸ್ ಬಂದ್ಬಿಟ್ಟು ಇದಕ್ಕೆ 699 ರುಪೀಸ್ ಇದೆ. ಇಲ್ಲಿ 350ಗೆ ಕೊಡ್ತಾರೆ. ತುಂಬಾ ಕಲರ್ಸ್ ಎಲ್ಲ ಇದಾವೆ. ಈ ಕಡೆ ನೋಡಿ, ಇಷ್ಟೊಂದು ಕಲರ್ಸ್ ಇದಾವೆ. ನೀವು ಯಾವ್ದು ಬೇಕಾದ್ರೂ ಬಂದು ತಗೋಬಹುದು.
ಸೈಜ್ ಎಲ್ಲ ಇದೆ.
ಹಾಗೆ ಸೈಜ್ XL, XXL, XXXL, ಹಾಗೆ S, M, L ಎಲ್ಲ ಇದಾವೆ. ನೀವು ಈ ಶಾಪ್ ಬಂದ್ರೆ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಂಡು ತಗೋಬಹುದು. ಇದರಲ್ಲಿ ಒಂದ್ ನಾಲ್ಕೈದು ಪೀಸ್ನ ತೋರಿಸ್ತೀನಿ.
ಅವು ಮೇಲಿರೋವು ತೋರಿಸು, ಓಪನ್ ಮಾಡಿ. ಕಲರ್ಸು, ಡಿಸೈನ್ಸು
ನಾನಿವಾಗ ತೋರಿಸ್ತಾ ಇರೋದು XL ಸೈಜ್ದು. ಎಲ್ಲ ಸೈಜು ಸಿಗುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಅದನ್ನು ತೊಗೋಬೋದು. ಹಾಗೆ ಏನೇನು ಸಿಗುತ್ತೆ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಗೊತ್ತಿದೆಯಲ್ವಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು.
ಅದರಲ್ಲಿ ನಿಮಗೆ 1100 ರೂಪಾಯಿಗೆ ಹಾಕೊಡ್ತಾರೆ. ಇನ್ನ ಒಂದ್ ಎರಡ್ ಮೂರ್ ಕಲರ್ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ದುಪ್ಪಟ್ಟ ಬಂದಿದೆ, ಪ್ಯಾಂಟ್ ದುಪ್ಪಟ್ಟ ಎರಡು ಬಂದಿದೆ. ನೋಡಿ, ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಪ್ರೈಸ್ ಬಂದ್ಬಿಟ್ಟು 2199 ರೂಪಾಯಿ ಇದೆ. ಡಿಸ್ಕೌಂಟ್ ಎಲ್ಲ ಹೋಗಿ 1100 ರೂಪಾಯಿಗೆ 50% ಆಫರ್ ಇದೆ ಅಂತೆ.
50% ಆಫ್.
ನೋಡಿ, ಬೇಗ ಬೇಗ ಬಂದು ತಗೋಬಹುದು.
ಅದರಲ್ಲಿ ಕಲರ್ಸು, ಡಿಸೈನ್ಸು, ಸೈಜು,
ಚೆನ್ನಾಗಿದೆ. ಹಾಗೆ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಸಿಗುತ್ತೆ.
ಕಲರ್ಸ್.
ಕಲರ್ಸ್ ಕೂಡ ಅಷ್ಟೇ, ತುಂಬಾ ಕಲರ್ಸ್ ಇದಾವೆ. ನಾನು ಒಂದ್ 3-4 ಪೀಸ್ ಅಷ್ಟೇ ತೋರಿಸ್ತಿದ್ದೀನಿ, ಎಲ್ಲ ತೋರ್ಸೋಕ್ಕಾಗೋದಿಲ್ವಲ್ಲ, ಹಾಗಾಗಿ ನೋಡಿ ವೇಲು ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಸೆಟ್ಟಲ್ಲಿ ಇದು ಸೈಜ್ ಬಂದ್ಬಿಟ್ಟು XXL. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಪ್ಯಾಂಟ್ ಕೂಡ ಬಂದಿದೆ. ಪ್ಯಾಂಟ್ ಕೂಡ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ದುಪ್ಪಟ್ಟ ಕೂಡ ಸಾಫ್ಟ್ ಆಗಿ ದೊಡ್ಡದಾಗಿದೆ. ಇದರ ಸೈಜ್ ಬಂದ್ಬಿಟ್ಟು 999 ರೂಪಾಯಿ. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ಇದೆನಾ? ಏನು ಇದಕ್ಕೂ ಅಷ್ಟೇನಾ? 999.
ಕಲರ್ಸ್.
ಇಲ್ಲ ಇಲ್ಲ ಫ್ರೆಂಡ್ಸ್, ಇದು ಅಷ್ಟೇ, ಅದರಲ್ಲೇ ಕಲರ್ ಬೇರೆ. ಸೈಜ್ ಇದು ಎಲ್ಲಿದೆ, ನಿಮಗೆ ಯಾವ ಸೈಜ್ ಬೇಕು ಇಲ್ಲೇ ಬಂದು ತಗೋಬೋದು. ನೋಡಿ, ಇದು ಅಷ್ಟೇ, ದುಪ್ಪಟ್ಟ ಸಖತ್ತಾಗಿದೆ. ಪ್ಯಾಂಟ್ ಈ ರೀತಿ ಆಗಿದೆ. ಇದು ಅಷ್ಟೇ 99, 990 ರೂಪಾಯಿ ಅಲ್ಲ. ಇದು XXL ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಪ್ರೈಸ್ ಎಷ್ಟಿದೆ ಗೊತ್ತಾ? 1599 ರೂಪಾಯಿ ಇದೆ. ಈಗ ಅವರು ಡಿಸ್ಕೌಂಟಲ್ಲಿ 990 ರೂಪಾಯಿಗೆ ಹಾಕ್ಕೊಡ್ತಾರೆ. ವೇಲು ಅಷ್ಟೇ.
ಇದು
ಹೇಳ್ಬೇಕು ಅಂದ್ರೆ ಇದು ಕಲರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಸಾರಿಗಳಂತೂ ಸಖತ್ತಾಗಿದ್ದಾವೆ. ಪ್ರೈಸ್ ಬಂದ್ಬಿಟ್ಟು 1500. ನಿಮಗೆ ಡಿಸ್ಕೌಂಟ್ ಹೋಗಿ 1300 ರೂಪಾಯಿ ಹಾಕ್ಕೊಡ್ತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾವೆ ಸಾರಿ. ಎಲ್ಲ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಕಲರ್ಸ್ ಅಂತೂ ತುಂಬ ಇದೆ ಫ್ರೆಂಡ್ಸ್. ನೋಡಿ ನೋಡಿ, ಕಾಂಬಿನೇಷನ್ ಸಖತ್ತಾಗಿದೆ. ಪಿಂಕು ಮತ್ತೆ ಗ್ರೀನು ತುಂಬ ಚೆನ್ನಾಗಿದ್ದಾವೆ. ಇನ್ನು ಸಖತ್ ವೆರೈಟಿ ಇದ್ದಾವೆ. ತುಂಬ ವೆರೈಟಿ ಬೇಕು, ನೀವು ಇಲ್ಲೇ ಬಂದು ತಗೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ನೋಡಿ
ಆಪೋಸಿಟ್ ಕಲರ್ ಬ್ಲೌಸ್ ಬಂದಿರುತ್ತೆ. ಫುಲ್ ಸ್ಯಾರಿ ಇದು ಫುಲ್ ಸ್ಯಾರಿ ಬಾರ್ಡರ್ ಬರುತ್ತೆ. ನೆರಿಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದು ಈ ಥರ ಬ್ಲೌಸು, ಇದು ಪಲ್ಲು ಬರುತ್ತೆ.
ಸರಿ ಫ್ರೆಂಡ್ಸ್, ಇದು ಪಲ್ಲು, ಇದು ಬ್ಲೌಸು. ಸಾರಿ ಈ ಕಲರಲ್ಲಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೆರಿಗೆ
ಇದು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಉಟ್ಟಾಗ.
ಬೇಗ ಚೆನ್ನಾಗಿ.
ಈ ಥರ ಕ್ಲಾತೆಲ್ಲ ಓಪನ್ ಸೀರೆ
ಕ್ಲಾತ್ ಕೂಡ ತುಂಬ. ಫ್ರೆಂಡ್ಸ್, ಇದು ಬನಾರಸ್ ಸ್ಯಾರಿ. ಇದ್ರ ಪ್ರೈಸ್ ಬಂದ್ಬಿಟ್ಟು 1550 ಇದೆ. ಡಿಸ್ಕೌಂಟ್ ಹೋಗಿ ಎಷ್ಟಾಗುತ್ತೆ?
1200.
1200 ರೂಪಾಯಿ ಆಗುತ್ತಂತೆ. ಕಲರ್ಸ್ ಕೂಡ ತುಂಬ ಇದ್ದಾವೆ ನೋಡಿ, ಚೆನ್ನಾಗಿದ್ದಾವೆ. ಇನ್ನ ತುಂಬಾ ಸ್ಯಾರಿಗಳೆಲ್ಲ ಇದ್ದಾವೆ. ನೀವು ಬೇಕು ಅಂದ್ರೆ ಇಲ್ಲಿ ಬಂದು ತಗೋಬೋದು. ಹಾಗೆ ಈ ವೆರೈಟಿ ಕೂಡ ಸ್ಯಾರಿಗಳಿದ್ದಾವೆ.
ಅದು
ಇದಾ ಫ್ರೆಂಡ್ಸ್, ಈ ಸ್ಯಾರಿಗೆ 890 ರೂಪಾಯಿ ಇದೆ. ಡಿಸ್ಕೌಂಟ್ ಹೋಗಿ 800 ರೂಪಾಯಿ ಹಾಕೊಡ್ತಾರೆ ನೋಡಿ. ಇದ್ರಲ್ಲಂತೂ ಸಖತ್ ಕಲರ್ಸ್ ಎಲ್ಲ ಇದಾವೆ ನೋಡಿ ಫ್ರೆಂಡ್ಸ್. ಈ ಅಂಗಡಿ ಹೊಸದಾಗಿ ಓಪನ್ ಆಗಿದೆ, ಇನ್ನು ಯಾರು ಚೆನ್ನಾಗಿದ್ದಾವೆ ಸ್ಯಾರಿಗಳೆಲ್ಲ. ನೆಕ್ಸ್ಟ್ ಫ್ರೆಂಡ್ಸ್ ನಾನು ನೋಡಿ, ಇದು ವೆಲ್ವೆಟ್ ಬ್ಲೌಸ್ ಬರುತ್ತಲ್ಲ ಆ ಥರ ಸೀರೆ ಹೊಸದಾಗಿ ಬಂದಿದೆ.
ಈ ಥರ ಎಲ್ಲ ಸೀರೆ 400 ರೂಪಾಯಿ.
ಇದೆಷ್ಟು
400.
ಫ್ರೆಂಡ್ಸ್? ಈ ಥರ ಸ್ಯಾರಿಗಳು ಇದ್ದಾವೆ, 400.
ಈ ಥರ ನಾವು ಕಡಿಮೆ ರೇಟಿಂದು ಇದೆ, ಜಾಸ್ತಿ ರೇಟಿಂದು ಇದೆ.
ಇದು 590,
ಡಿಸ್ಕೌಂಟ್ ಹೋಗಿ 500.
ಡಿಸ್ಕೌಂಟ್ ಹೋಗಿ 500 ಅಂತೆ. ಇನ್ನು ಕಮ್ಮಿ ಬೇಕಂದ್ರೆ ಕಮ್ಮಿ ಕೂಡ ಇದ್ದಾವೆ, ಜಾಸ್ತಿ ರೇಟಿಂಗ್ ಬೇಕಂದ್ರೆ ಜಾಸ್ತಿ ರೇಟಿಂಗ್ ಕೂಡ ಇದ್ದಾವೆ. ಹಾಗೆ ಪೆಟಿಕೋಟ್ ಸಿಗುತ್ತೆ, ನೈಟಿ ಸಿಗುತ್ತೆ. ನೈಟಿಗಳನ್ನು ತೋರಿಸ್ತೀನಿ ನಾನು ಇವಾಗ. ಫ್ರೆಂಡ್ಸ್, ಇಲ್ಲಿ ನೈಟಿಗಳು ಕೂಡ ಸಖತ್ ವೆರೈಟಿಯಲ್ಲಿ ಇದ್ದಾವೆ ನೋಡಿ, ತೋರಿಸ್ತೀನಿ. ಇನ್ನ ಕಮ್ಮಿ ರೇಟಿಂದು ಇದೆ, ಜಾಸ್ತಿ ರೇಟಿಂದು ಇದೆ. ನಿಮಗೆ ಯಾವ ಬೇಕೋ ಅದನ್ನ ಬಂದು ತಗೋಬಹುದು.
ತಗೊಳ್ರಿ.
ಇದು ಅಷ್ಟೇ, ಬಟ್ಟೆ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನೈಟಿಗಳು ಇಲ್ಲೆಲ್ಲ ಸೈಡಲ್ಲಿರೋವೆಲ್ಲ ನೈಟಿಗಳೇ. ಕಮ್ಮಿದು ಇದೆ, ಜಾಸ್ತಿದು ಇದೆ. ಈ ತರ ಒಂದೆರಡು ತೋರಿಸ್ಬಿಡ್ತೀನಿ. ಇದು 330, 280 ಅಂತೆ ಫ್ರೆಂಡ್ಸ್ ಡಿಸ್ಕೌಂಟು. ಇದ್ರಲ್ಲೂ ತುಂಬಾ ವೆರೈಟಿ ಇದಾವೆ. ಕಮ್ಮಿ ಬೇಕಂದ್ರೆ ಕಮ್ಮಿಗೂ ಇದಾವೆ, 450ಗೂ 500ಗೆ ಬೇಕು ಅಂದ್ರೆ ಅವು ಇದಾವೆ. ನಿಮಗೆ ಯಾವ್ದು ಬೇಕು ಅದನ್ನ ತಗೋಬಹುದು. ನೆಕ್ಸ್ಟ್ ಲಗ್ಗಿನ್ಸ್ ಎಲ್ಲ ಇದಾವೆ ಫ್ರೆಂಡ್ಸ್. ಇವನ್ನೇನು ತೋರ್ಸೋದಿಲ್ಲ, ಹಾಗೆ ತೋರಿಸ್ತೀನಿ ನೋಡಿ. ಜಗ್ಗಿನ್ಸ್ ಇದಾವಲ್ಲ ಫ್ರೆಂಡ್ಸ್, ಈ ಕಡೆ ಸೈಡಲ್ಲಿ ಕಾಣಿಸ್ತಿದಾವೆ. ಈ ಕಡೆ ಸೈಡಲ್ಲೆಲ್ಲ ಜಗ್ಗಿನ್ಸ್ ಇದಾವೆ, ಈ ಕಡೆ ಸೈಡಲ್ಲೆಲ್ಲ ಲಗ್ಗಿನ್ಸ್ ಇದಾವೆ, ಇಲ್ಲೂ ಇದಾವೆ
ಜಗ್ಗಿನ್ಸ್ ಒಂದು ಓಪನ್ ಮಾಡಿ ತೋರಿಸು. ಆವಾಜ ಬ್ರ್ಯಾಂಡ್ಸು 280 ರುಪೀಸ್.
ಫ್ರೆಂಡ್ಸ್. ಇವೆಲ್ಲ ಅವಾಜ ಬ್ರ್ಯಾಂಡ್ಸ್, 280 ರುಪೀಸ್ ಅಷ್ಟೇ.
ಸೈಜ್ ದೊಡ್ಡದು ಎಲ್ಲ
ಸೈಜ್ ಎಲ್ಲ ಇದಾವೆ, ಎಲ್ಲಾ ಸೈಜ್ ಇದಾವೆ. ನೀವು ಬೇಕಂದ್ರೆ ಬಂದು ತಗೋಬಹುದು ಫ್ರೆಂಡ್ಸ್. ನೋಡಿ, ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಇವಷ್ಟು ಏನು ತೋರ್ಸೋದಿಲ್ಲ, ಯಾವ ಕಲರ್ ಬೇಕು ನೀವು ಬಂದು ತಗೋಬಹುದು. ಎಲ್ಲ 280 ರುಪೀಸ್. ಜಗ್ಗಿನ್ಸ್ ಆದ್ರೆ
ಜಗ್ಗಿನ್ಸ್ 350 ರುಪೀಸ್.
ಫ್ರೆಂಡ್ಸ್, ಜಗ್ಗಿನ್ಸ್ ಬೇಕಂದ್ರೆ ಅದನ್ನು ಒಂದು ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಜಗ್ಗಿಂಗ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿದ್ದಾವೆ. ಆ ಕಡೆ ಸೈಡಲ್ಲಿ ಇದಾವೆಲ್ಲ ಎಲ್ಲ ಅವೇನೆ. ಆ ಕಡೆ ಸೈಡ್ ಫುಲ್ ಅವೇ ಇದ್ದಾವೆ. ಹಾಗೆ ಇವೆಲ್ಲ ನೈಟ್ ಪ್ಯಾಂಟ್. ನೈಟ್ ಪ್ಯಾಂಟ್ ಬೇಕು ಅಂದರೆ ಅವು ಕೂಡ ಇದ್ದಾವೆ. ಅವನು ಒಂದೆರಡು ತಕ್ಕೊಡು.
ಅದೇ ಹೇಳಿ ಕೊಟ್ಟಿದ್ದಾರೆ, ಸಖತ್ತಾಗೈತೆ.
ಫ್ರೆಂಡ್ಸ್ ನೋಡಿ, ನೈಟ್ ಪ್ಯಾಂಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಪ್ರೈಸ್ ಎಷ್ಟು?
300,
350. 350 ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಇಲ್ಲೆಲ್ಲ ಇದಾವಲ್ಲ, ಎಲ್ಲ ನೈಟ್ ಪ್ಯಾಂಟ್ಗಳೇ. ಮನೆಗೆ ಯಾರಾದರೂ ಬಂದಿರ್ತಾರಲ್ವ ಮುತ್ತೈದೆಯವರು, ಅವ್ರಿಗೆ ಕೊಡೋಕ್ಕೆ ಬ್ಲೌಸ್ ಪೀಸ್ ಕೂಡ ಸಿಗುತ್ತೆ. ಬೇಕು ಅಂದರೆ ತಗೋಬೋದು.
ತುಂಬಾನೇ ಇದೆ.
ತುಂಬ ಇದ್ದಾವೆ, ಆದರೆ ಬಟ್ ಎಲ್ಲ ತೋರ್ಸೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಇದ್ದಾವೆ. ಹಾಗೆ ಪ್ಲೈನ್ ಬೇಕಂದ್ರೆ ಅವು ಕೂಡ ಸಿಗ್ತವೆ. ಈ ಥರ ಡಿಸೈನ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಮತ್ತೆ ನಿಮ್ಮ ಅಂಗಡಿಲಿ ಏನೇನು ಸಿಗುತ್ತೆ? Jackets, T shirts.
Friends, ಇಲ್ಲಿ ನಾನು ಕೆಲವೊಂದಿಷ್ಟು ಟಾಪ್ಸ್ಗಳನ್ನೆಲ್ಲ ತೊಗೊಂಡೆ. ಆಲ್ರೆಡಿ ತಗೊಂಡು ಹೋಗಿದ್ದೆ, ಮತ್ತು ಇವತ್ತು ಕೂಡ ಒಂದು 3 ಟಾಪ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಒಂದು ಟಾಪ್ ತೊಗೊಂಡ್ರೆ 350, ಅದೇ 3 ಟಾಪ್ ತೊಗೊಂಡ್ರೆ 50 ರುಪೀಸ್ ಸೇವ್ ಆಗುತ್ತೆ. 1000ಕ್ಕೆ 3 ಟಾಪ್ಗಳು 50 ರುಪೀಸ್ ಉಳಿಯುತ್ತೆ ಫ್ರೆಂಡ್ಸ್. ನಾನು 3 ಟಾಪ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ವೇಲ್ ಕೂಡ ಸಿಗುತ್ತೆ, ತೋರಿಸಿರ್ಲಿಲ್ಲ, ವೇಲ್ ಕೂಡ ತೊಗೋಬೋದು.
ಫ್ರೆಂಡ್ಸ್, ಇವು ಆವಾಗಲೇ ತೋರಿಸಿದ್ನಲ್ವಾ ಆಫರ್ ಟಾಪ್ಸು, ಬೇಕಂದರೆ ತೊಗೋಬೋದು. ಹಾಗೆ ಇನ್ನೂ ತುಂಬ ವೆರೈಟಿ ಟಾಪ್ಸ್ ಎಲ್ಲ ಇದ್ದಾವೆ. ಇಲ್ಲೊಂದು ಸ್ವಲ್ಪ ಇದ್ದಾವೆ, ತೋರಿಸ್ತೀನಿ ನೋಡಿ. ಹಾಗೆ ಇಲ್ಲೆಲ್ಲ ಟೀ ಶರ್ಟ್ಸ್ ಇದ್ದಾವೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಏನೇನೆಲ್ಲ ಸಿಗುತ್ತೆ ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ವ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.